ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada Yen Nim Problem ಕಾರ್ಯಕ್ರಮ. ನಾನು ashwa divith. ಇವತ್ತು ಇಡೀ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ದೊಡ್ಡ ಪ್ರಾಬ್ಲಮ್ ಅನ್ನ ತಂದಿಡ್ತಾ ಇದೆ. ರಾಜ್ಯ ಸರ್ಕಾರ ಕೊಟ್ಟಂತ ಫ್ರೀ ಯೋಜನೆ, shakti yojane, bus charge free ಮಹಿಳೆಯರಿಗೆ ಇವತ್ತು ಅತಿ ದೊಡ್ಡ ಸಮಸ್ಯೆಯನ್ನು ತಂದಿಟ್ಟಿರೋದು. ಖಜಾನೆಯಲ್ಲಿ ದುಡ್ಡಿಲ್ವಾ ಅನ್ನುವಂಥ ಪ್ರಶ್ನೆ ನಿರ್ಮಾಣ ಆಗ್ತಾ ಇದೆ. ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲದೆ, ಡೀಸೆಲ್ಗೂ ಕೂಡ ಸರ್ವಿಸ್ಗೂ ಕೂಡ ದುಡ್ಡಿಲ್ಲದೆ ಈಗ ಮತ್ತೊಂದು ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಹದಿನೈದು ಪರ್ಸೆಂಟ್ ಬಸ್ ಚಾರ್ಜ್ ದರವನ್ನ ಏರ್ಸೋದಕ್ಕೆ ಮುಂದಾಗಿರುವಂಥದ್ದು. ಐದನೇ ತಾರೀಕಿಂದ ಇದು ಚಾಲ್ತಿಯಲ್ಲಿರುತ್ತೆ. ಸೊ ಇದರಿಂದ ಮಹಿಳೆಯರಿಗೆಲ್ಲ, ನಮ್ಮ ಗಂಡಸರಿಗೆ ತಲೆನೋವು ಆಗ್ಬಿಟ್ಟಿದೆ, ಗಂಡಸರಿಗೆ ಅತಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಸೊ ಮೊದಲೇ ನೊಂದ ಜೀವಿಗಳು ನಮ್ಮ ಗಂಡಸರು, ಅದರಲ್ಲೂ ಕೂಡ ಇನ್ನು ಎಷ್ಟು ಅಂತ ನೋಯಿಸ್ತೀರಿ ಪಾಪ, ಎಷ್ಟು ಪ್ರಾಬ್ಲಮ್ ತಂದಿಡ್ತೀರಿ. ಸೊ ಹಾಗಾಗಿ ಬನ್ನಿ, ಇದನ್ನ ಜನ ಒಪ್ತಾರಾ? ಹಾಗಾದ್ರೆ ಈ ಬಸ್ ಚಾರ್ಜ್ ದರ ಏನು ಹದಿನೈದು ಪರ್ಸೆಂಟ್ ಏರಿಕೆ ಆಗಿದೆ. ಈಗ ನೂರು ರೂಪಾಯಿ ಚಾರ್ಜ್ ಇದೆ ಅಂದ್ರೆ ನೂರ ಹದಿನೈದು ರೂಪಾಯಿ ಆಗುತ್ತೆ ಬಸ್ ಚಾರ್ಜು. ಹತ್ತು ರೂಪಾಯಿ ಚಾರ್ಜ್ ಇದೆ ಅಂದ್ರೆ ಹನ್ನೊಂದುವರೆ ರೂಪಾಯಿ ಆಗುತ್ತೆ. ಸೊ ಹಾಗಾದ್ರೆ ಇದರಿಂದ ಎಷ್ಟು ಸಮಸ್ಯೆ ಆಗುತ್ತೆ ಗಂಡಸರನ್ನ ಈ ರೀತಿಯಾಗಿ ಅವರಿಗೆ ಅಂದ್ರೆ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆ. ಈಗ ಮೊದಲೇ ಎಲ್ಲ ರೇಟ್ಗಳು ಕೂಡ ಜಾಸ್ತಿ ಆಗ್ತಾ ಇದೆ, ಇದರ ಬೆನ್ನಲ್ಲೇ ಬಸ್ ಚಾರ್ಜ್ ಕೂಡ ಜಾಸ್ತಿ ಆಗೋದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ? ಬನ್ನಿ, ಜನರನ್ನೇ ಮಾತನಾಡ್ತಾ ಹೋಗೋಣ. ಸಾರ್ ನಮಸ್ಕಾರ ಸಾರ್, ಏನ್ ಸರ್ ನಿಮ್ಮ ಹೆಸರು?
ನಮಸ್ಕಾರ. ಸೋಮಶೇಖರ್.
ಸೋಮಶೇಖರ್ ಅವರೇ, ಯಾವ ಊರು?
ಹಾಂ, ಹೇಳಿ. ನಮ್ಮದು ನೆಲಮಂಗಲ.
ನೆಲಮಂಗ್ಲನ?
ಹಾಂ
ನೋಡಿ, ಈಗ ಬಸ್ ರೇಟು ಹದಿನೈದು ಪರ್ಸೆಂಟ್ ಜಾಸ್ತಿ ಆಗ್ತಾ ಇದೆ ಚಾರ್ಜು.
ಹಾಂ ಹಾಂ ಹದಿನೈದು ಪರ್ಸೆಂಟು.
ಏನು ಹೇಳಿರಿ? ಹಾಂ, ನೂರು ರೂಪಾಯಿ ಬಸ್ ಚಾರ್ಜ್ ಇದೆ ಅಂದರೆ ನೂರ ಹದಿನೈದು ರೂಪಾಯಿ ಆಗ್ತಾ ಇದೆ.
ಹಾಂ ಹಾಂ
ಏನು ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನು, ಸರ್ಕಾರ ಲೂಟಿ ಹೊಡಿತದೆ, ಜನಗಳು ತಲೆ ಮೇಲೆ ಹಾಕ್ತಾರೆ,
ಲೂಟಿ ಹೊಡಿತೈತೆ, ಜನಗಳು ತಲೆ ಮೇಲೆ ಹಾಕ್ತವ್ರೆ ಅಂತ ಹೇಳ್ತೀರಿ.
ತಲೆ ಮೇಲೆ ಹಾಕ್ತಾ ಹಾಕ್ತಾವ್ರೆ.
ಹಾಂ,
ಲೇಡೀಸ್ಗೆಲ್ಲ ಫ್ರೀ ಕೊಡೋ ಅವಶ್ಯಕತೆ ಇರಲಿಲ್ಲ.
ಇರಲಿಲ್ಲ.
ನಾವು ನಮಗೂ ಎಪ್ಪತ್ತು ವರ್ಷ, ಬಸ್ಸಲ್ಲಿ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಸೀಟ್ ಸಿಗಲ್ಲ, ಬರೀ ಲೇಡೀಸ್ ತುಂಬಿರ್ತಾರೆ.
ಹಾಂ, ಹ್ಞೂ, ತುಂಬಿರ್ತಾರೆ. ಹಾಂ, ನೋಡಿ, ಮತ್ತೆ ಈಗ ಸರ್ಕಾರ ಹಿಂಗೆ ಫ್ರೀ ಕೊಡೋದು ಕೊಟ್ಟು ಈಗ ಗಂಡಸರು ತಲೆ ಮೇಲೆ ಹೊಡಿತಾ ಇರೋದು ಹಂಗ್ರೆ?
ಗಂಡು ತಲೆ ಮೇಲೆ ಹೊಡಿತಾರೆ.
ಹಾಂ
ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡ್ತಾವ್ರೆ. ಸಾಲ ಎಲ್ಲ ಯಾರ ಮೇಲೆ ಹಾಕ್ತಾರೆ?
ಹಾಂ, ತಲೆ ಮೇಲೆ ಹಾಕ್ತಾರೆ.
ನಮ್ಮ ತಲೆ ಮೇಲೆ ಹಾಕ್ತಾರೆ. ಜನಗಳಿಗೆ ಬುದ್ಧಿ ಇದೆಯಾ?
ಹಾಂ,
ಬುದ್ಧಿ ಇದ್ದರೆ ಯಾಕೆ ದುಡ್ಡು ಇಸ್ಕೊತಾರೆ, ಓಟ್ ಹಾಕ್ತಾರೆ, ಇವಾಗ ಜನಗಳ ತಲೆ ಮೇಲೆ ಹಾಕ್ತಾರೆ.
ಹಾಕ್ತಾರೆ.
ಹ್ಞೂ
ಎಪ್ಪತ್ತು ವರ್ಷ ಅಂತೀರಿ, ಸುಮಾರಾಗಿ ಚೆನ್ನಾಗಿ ನಡೆದಾಡ್ತಿದ್ದೀರಿ,
ಏನು ಮಾಡೋ, ಭಗವಂತ ನಿಮ್ಮಂಥವ್ರ ಆಶೀರ್ವಾದ, ಆರೋಗ್ಯ ಕೊಟ್ಟವ್ರೆ, ಓಡಾಡ್ತಾ ಇದ್ದೀವಿ.
ಆರೋಗ್ಯ ಕೊಟ್ಟವ್ರೆ. ಹಾಂ, ಈಗ ಹೆಂಗಸ್ರಿಗೆ ಫ್ರೀ ಕೊಟ್ಬಿಟ್ರಲ್ಲ, ಮತ್ತೆ ಈಗ ಈಗ ತಿರ್ಗಾ ಗಂಡಸ್ರಿಗೆ ತಲೆನೋವು.
ಫ್ರೀ ಕೊಟ್ಟರೆ ಏನು ಮಾಡೋಕ್ಕಾಗುತ್ತೆ? ಅವರು ಓಟ್ ಹಾಕೋಕ್ಕೆ ಇದು ಮಾಡ್ತಾರೆ.
ಹಾಂ,
ಒಟ್ಟಲ್ಲಿ ಈ congress ಸರ್ಕಾರ ಬಂದಿರೋದೇ ಲೂಟಿ ಹೊಡಿಯೋಕ್ಕೆ, ಲೂಟಿ ಹೊಡಿಯೋಕ್ಕೆ ಹಂಡ್ರೆಡ್ ಪ ಹಂಡ್ರೆಡ್ ಒನ್ ಪರ್ಸೆಂಟ್ ಲೂಟಿ ಹೊಡಿಯೋಕ್ಕೆ, ಲೂಟಿ ಹೊಡಿಯೋಕ್ಕೆ.
ಲೂಟಿ ಹೊಡಿಯಕ್ಕೆ ಅಂತೀರಿ. ಅಯ್ಯಯ್ಯೋ, ಲೂಟಿ ಹೊಡಿಯಕ್ಕೆ. ಹ್ಞೂ ಸರಿ, ಓಕೆ ಓಕೆ.
ಇವ್ರು ಜನಗಳ್ಗೇನೋ ಒಂದು ನಾವು ನೋಡಿದ್ದೀವಿ ನಿಮ್ಮ ಟಿ ವಿ ಒಳಗೆ, ನಿಮ್ಮ ಸಂದರ್ಶನ ನೋಡಿದ್ದೀವಿ, ಮನೇಲಿ ಕೂತ್ಕೊಂಡು ನೋಡಿದ್ದೀವಿ, ಅನೇಕ ಜಾರಿ ತಂದಿದ್ದೀರ.
ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ,
ಏನೋ ಒಂದು ನಿಮ್ಮ ಮಾಧ್ಯಮ ಥರ ಅವ್ರಿಗೆ ಚುಮಾರಿ ಮಾಡಿ ಇದು ಮಾಡಿ ಅಷ್ಟೆ.
okay okay sir, okay okay, thank you sir, thank you thank you.
Okay, thank you, thank you, thank you.
ನಮಸ್ಕಾರ ಸರ್.
ಏನ್ ನಿಮ್ಮ ಹೆಸರು?
I I don't know Kannada.
You don't know Kannada? Why?
So I am from Chennai. I came.
Chennai ತಮಿಳ್ದ?
Yeah, Tamil.
ಹಾಂ, ಹಿಂಗಿಲ್ಲ. ಹಾಂ, ಆತ್ ಬಿಡಿ ಅದು ಹೋಗಿ. ಸರ್ ನಮಸ್ಕಾರ ಸರ್, ಏನು ನಿಮ್ಮ ಹೆಸರು?
ನಾರಾಯಣ ಸ್ವಾಮಿ ಸರ್.
ಹಾಂ, ನಾರಾಯಣ ಸ್ವಾಮಿ ಅವರೇ, ಈಗ ರಾಜ್ಯ ಸರ್ಕಾರ ಹದಿನೈದು ಹದಿನೈದು ಶೇಕಡ ಹದಿನೈದರಷ್ಟು ಬಸ್ ಚಾರ್ಜ್ನ ಏರಿಸ್ತಾ ಇದೆ, ಗೊತ್ತಾಯ್ತಾ ವಿಷಯ?
ನಾರಾಯಣ ಸ್ವಾಮಿ ಸರ್. ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್. ಹಾಂ ಹೇಳಿ, ಹಾಂ ಹೇಳಿ ಸರ್.
ಗೊತ್ತಿಲ್ವಾ? ಯಾವೂರು?
ಬಂಗಾರಪೇಟೆ, ಬಂಗಾರಪೇಟೆ.
ಇರೋ ಈಗ ಯಾವ ಊರು ನಿಮ್ಮದು?
ನಮ್ಮ ಬಂಗಾರಪೇಟೆ ಸರ್.
ಎಷ್ಟು ಬಸ್ ಚಾರ್ಜು?
ಬಸ್ ಚಾರ್ಜಾ ಬಂಗಾರಪೇಟೆಯಿಂದನಾ ಸರ್?
ಹಾಂ, ಇಲ್ಲಿಗೆ ಇಲ್ಲಿಂದ ಬಂಗಾರಪೇಟೆಗೆ ಬಸ್ಸಲ್ಲಿ ಓಡಾಡಲ್ವೇ?
ಈ ನಾವು ಟ್ರೈನಲ್ಲೇ ಬರ್ತೀವಿ ಸರ್. ಹಾಂ, ಬಸ್ಸೆಲ್ಲ ಕಡಿಮೆ ಹೋಗೋದು. ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀವಿ ಊರಿಂದ.
ಎಷ್ಟು ಬಸ್ ಚಾರ್ಜು?
ಅಲ್ಲಿಂದ ಮೂವತ್ತು ರೂಪಾಯಿ ಬಂಗಾರಪೇಟೆಯಿಂದ ಊರಿಗೆ.
ಮೂವತ್ತು ರೂಪಾಯಿ. ಮೂವತ್ತು ರೂಪಾಯಿಗೆ ಹದಿನೈದು ಪರ್ಸೆಂಟ್ ಅಂದ್ರೆ ಎಷ್ಟು ಗೊತ್ತಾ?
ಹಾಂ ಸರ್,
ಹಾಂ, ಮೂವತ್ತು ಇಂಟು ಹದಿನೈದು ಪರ್ಸೆಂಟು, ಹಾಂ, ನಾಲ್ಕೂವರೆ ರೂಪಾಯಿ ಜಾಸ್ತಿ ಆಗ್ತದೆ.
ನಾಲ್ಕು ರೂಪಾಯಿ ಜಾಸ್ತಿ ಹಾಂ ಸರ್.
ಹಾಂ, ಮೂವತ್ತ್ನಾಲ್ಕೂವರೆ ರೂಪಾಯಿ ಆಗುತ್ತೆ. ಈಗ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡ್ತಾವ್ರೆ, ನೂರು ರೂಪಾಯಿಗೆ ಹದಿನೈದು ರೂಪಾಯಿ ಜಾಸ್ತಿ.
ಹದಿನೈದು ಹದಿನೈದು ರೂಪಾಯಿ ಜಾಸ್ತಿ.
ಹಾಂ ಹಾಂ, ಏನು ಹೇಳ್ತೀರಾ ಈಗ ಇದಕ್ಕೆ?
ಹಾಂ ಹೇಳಿ ಸರ್. ಜಾಸ್ತಿ ಆಯ್ತು ಸರ್.
ಹಾಂ, ಗೊತ್ತಾಯ್ತಾ ವಿಷಯ ಈಗ?
ಹಾಂ ಹಾಂ ಗೊತ್ತಾಯ್ತು ಸರ್.
ಖುಷಿ ಆಯ್ತಾ ಬೇಜಾರಾಯ್ತಾ?
ಇಲ್ಲ, ಜಾಸ್ತಿ ಮಾಡೋದು ಬೇಜಾರಾಯಿತು, ಜಾಸ್ತಿ ಮಾಡೋದು ಬೇಜಾರಾಯ್ತು.
ಬೇಜಾರಾಗುತ್ತೆ. ಮತ್ತೆ ಹೇಳಿ, ಮತ್ತೆ ಯಾಕೆ ಜಾಸ್ತಿ ಮಾಡ್ತಾರ ಅಂತ ಗೊತ್ತಿಲ್ವಾ ನಿಮಗೆ?
ಇಲ್ಲ ಸರ್, ಅಷ್ಟೊಂದು ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ಇಲ್ಲ ಸರ್, ಹೇಳಿ ಸರ್,
ಛೇ ಛೇ ಛೇ, ಈ ದೇಶದ ಬಗ್ಗೆ ಈ ರಾಜ್ಯದ ಬಗ್ಗೆ ಇನ್ನೂ ಗೊತ್ತಿಲ್ವಾ ನಿಮಗೆ? ಛೇ, ಹೋಗ್ಲಿ ಬಿಡಿ ಆಯ್ತು.
ಹೇಳಿ ಸರ್.
ಏನ್ ಸರ್ ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಮಾಯಣ್ಣ ಅಂತ.
ಆ ಮಹಿಳಾ ಮಯಾಣ.
ಮಾಯಣ್ಣ ಅಂತ. ಮಾಯಣ್ಣ, ಮಂಡ್ಯ ಡಿಸ್ಟ್ರಿಕ್ಟ್ ನಮ್ಮದು, ಮಂಡ್ಯದವರು.
ಹಾ, ಮಂಡ್ಯದವರು.
ಬಸ್ ಚಾರ್ಜ್ ಎಲ್ಲ ಜಾಸ್ತಿ ಮಾಡವ್ರೆ, ಸರ್ಕಾರ ಸರಿ ಇಲ್ಲ, ಇದು ಬೆಳಿಬೇಕು ಸರ್ಕಾರ, ಬೆಳಿಬೇಕು.
ಹಾ, ಸರಿ ಇಲ್ಲ, ಬಿಡ್ಬೇಕು. ಏನ್ ಬಿಡ್ಬೇಕು? ಹಾ
ಬಸ್ ಚಾರ್ಜ್ ಮಾಡೋದು, ಹೆಂಗಸ್ರಿಗೆ ಕೊಡೋದು, ಅವ್ರು ಇವ್ರು ಕೊಡೋದು ಮಾಡೋದು ಇವೆಲ್ಲ ತಪ್ಪು.
ಹಾ ಹಾ, ತಪ್ಪು.
ಗಂಡಸ್ರಿಗೆ ಯಾಕೆ ಕೊಟ್ಟಿಲ್ಲ?
ಈಗೆಲ್ಲ ಗಂಡಸರಿಗೆ ಅನ್ಯಾಯ ಆಗೋಯ್ತಲ್ಲ.
ಹಾಂ, ಅನ್ಯಾಯ ಆಗದೆ ತಪ್ಪು, ಸರ್ಕಾರ ತಪ್ಪು, ಬೆಳಿಬೇಕು ಸರ್ಕಾರ.
ಹಾ ಹಾ, ಈಗ ಬೆಂಗಳೂರಿಂದ ಮಂಡ್ಯಕ್ಕೆ ಎಷ್ಟು ಚಾರ್ಜು?
ಮಂಡ್ಯಗೆ ಐತೆ ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ, ತಪ್ಪು, ಜಾಸ್ತಿ ಆಗುತ್ತೆ, ತಪ್ಪು.
ಹಾ, ಈಗ ಅದು ಇನ್ನೂ ಜಾಸ್ತಿ ಆಗುತ್ತಾ? ಹಾ,
ಮತ್ತು ನಾನು ಬೆಂಗಳೂರು ಬಂದಾಗ ಮೂರು ರೂಪಾಯಿ ಇತ್ತು, ಹಾಂ ನೂರೈವತ್ತು ರೂಪಾಯಿ ಆಗದೆ.
ಈಗ ನೂರೈವತ್ತು ರೂಪಾಯಿ ಆಗುತ್ತೆ ನಿಮಗೆ ಬಸ್ ಚಾರ್ಜು. ಹಾ ಹಾ, ಯಾಕೆ ಲೇಡೀಸ್ಗೆಲ್ಲ ಫ್ರೀ ಕೊಟ್ಟವ್ರಲ್ಲ?
ಏನಕ್ಕೆ ಮಾಡ್ಬೇಕು ಅವೆಲ್ಲ? ಫ್ರೀ ಕೊಟ್ಟವನು ಅದಕ್ಕೆ siddaramaiah ಕಿತ್ಕೊತಾವನು ಎಲ್ಲರ ಹತ್ರ.
ಹಾ, ಹೆಂಗೆ ಏನ್ ಜೋಬಳಿ ಕೈ ಹಾಕಿ ಕಿತ್ಕೊಂಡ್ರಾ?
ಬಸ್ ಚಾರ್ಜು ಬಸ್ ಬಸ್ ಚಾರ್ಜು ಎಣ್ಣೆ ಪಣ್ಣೆ ಅವೆಲ್ಲ ಹಾಕೊಂಡು ಮಾಡ್ತಾವನೆ.
ಹಾಂ ಹಾಂ, ನಾನು ಯಾಕೆ ಹೋಗ್ಲಿ ಕೇಳ.
ನಡೀರಿ ಸಾ. siddaramaiah siddaramaiah ಸರ್ಕಾರ ಸರಿ ಇಲ್ಲ.
ಹಾಂ, ಹೌದಾ?
ಹಾಂ, ನಮ್ಮ ತಾಣೆ ಸರಿ ಇಲ್ಲ.
ಹೋಗ್ರಿ ರೀ, ಫ್ರೀ ಎಲ್ಲ ಕೊಟ್ಟವ್ರೆ.
ಏ ಏನು ಕೊಟ್ಟವನೆ?
ಓ, ನಿಮ್ಗೇನು ಬೇಕಾಯ್ತು?
ಹೆಂಗಸ್ರು ಕೊಟ್ಟವನೆ, ಗಂಡಸ್ರು ನಿನಗೂ ಕೊಡ್ಲಿ ಬಿಡು.
ನಿಮ್ಗೇನು ಬೇಕು?
ಏನು ಕೊಡಬೇಕು? ಒಂದು ಹೆಂಗಸ್ರು ಅವೆಲ್ಲ ಮಾಡೋ ಬದಲು ಹಾಸ್ಪಿಟ್ಲು ಆಳು ಮುಳು ಅವು ಇವು ಮಾಡ್ಬೇಕಾಯ್ತು ಅವನು.
ಹಾಂ, ಮಾಡ್ಬೇಕಾಯ್ತು.
ಒಂದು ತಾಲೂಕಲ್ಲಿ ಒಂದು ಹೋಬ್ಳಿಲಿ ಹಾಸ್ಪಿಟ್ಲ್ ಮಾಡ್ಬೇಕಾಯ್ತು.
ಹಾಂ ಹಾಂ
ಹೆಂಗಸ್ರಿಗೆ ದುಡ್ಡು ಫ್ರೀ, ಬಸ್ ಚಾರ್ಜ್ ಫ್ರೀ, ಅವು ಫ್ರೀ ಇವು ಫ್ರೀ ಯಾಕೆ ಮಾಡ್ಬೇಕು ಅವನು?
ಹಾಂ ಹಾಂ, ತಪ್ಪು.
ತಪ್ಪು.
ಒಂದು ತಾಲೂಕು, ಒಂದು ಹೋಬಳಿ, ಒಂದು ಹಾಸ್ಪಿಟ್ಲು ಸ್ಕೂಲ್ ಮಕ್ಕಳಿಗೆ ಮಾಡಬೇಕಾಯ್ತು.
ತಪ್ಪಷ್ಟೇ. ಹಾ ಹಾ ನಿಮ್ಮ ಹೆಸರೇನು?
ಇದು ತಪ್ಪು. ಮೈಣ ಮಂಡ್ಯ ಡಿಸ್ಟ್ರಿಕ್ಟ್, ಮದ್ದೂರು ತಾಲೂಕು, ಕೊಪ್ಪ ಹೋಬಳಿ, ಅಳಕೆರೆ ಪೋಸ್ಟ್, ಮೂಡ್ಯ, ಪಿ ಚಾರಗೌಡ ಮಗ ಮೈನ್ಗೌಡ ಅಷ್ಟೇ.
ಮಂಡ್ಯ ಡಿಸ್ಟ್ರಿಕ್ಟ್. ಮಯನ್ಗೌಡ ಹೇಳದ್ಮೇಲೆ ಮುಗೀತು.
ಹಾಂ.
ಮಯನ್ಗೌಡಗಿರೋ ಬುದ್ಧಿ ನಿಮ್ಗಿಲ್ವೇ ಸರ್ಕಾರಕ್ಕೆ? ಏನ್ ಸರ್ ನಿಮ್ಮ ಹೆಸರು?
ಮಾದೇವ್ ಅಂತ ಸರ್.
ಮಾದೇವ್ರೆ, ನೀವೇನ್ ಹೇಳ್ತೀರಿ?
ಅದೇ ಸರ್.
ಗಂಡಸರು ಮೊದ್ಲೇ ನೊಂದ ಜೀವಿಗಳು, ಅದಕ್ಕೂ ಬರೆ ಎಳಿತವ್ರೆ.
ಹೌದೌದು ಹೌದು.
ಹ್ಮ್ ಹಾ
ಮೊದಲು ಇಲ್ಲಿಂದ ಚೆನ್ನ ಯಾವುದು ಮಳವಳ್ಳಿಗೆ ಎಂಬತ್ತಾರು ರೂಪಾಯಿ ಇತ್ತು, ಇವಾಗ ನೂರ ಎರಡು ರೂಪಾಯಿ ಆಗಿದೆ.
ಹಾ ಹಾ ವಾ, ತಿರ್ಗಾ ಐದನೇ ತಾರೀಕಿಂದ ತಿರ್ಗಾ ಜಾಸ್ತಿ ಆಯ್ತದೆ.
ಇವಾಗ ಮತ್ತೆ ಜಾಸ್ತಿ ಮಾಡ್ದವ್ರೆ. ಈ ಥರ ಜಾಸ್ತಿ ಮಾಡ್ಕೊಂಡು ಹೋದ್ರೆ ಯಾವ ಥರ ಓಡಾಡೋದು ನಾವೆಲ್ಲ?
ಹಾ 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 ಈಗ ಸಾಮಾನ್ಯ ವರ್ಗದವರು, ಸಾಮಾನ್ಯ ಜನರು ನಂಬೋದೇ K S R T C ನಂಬೋದು, ಬಿ ಎಂ ಟಿ ಸಿ ನಂಬೋದು, ಹಾ ಸಾರಿಗೆ ವ್ಯವಸ್ಥೆನೂ ನಂಬೋದು.
ಹಾಂ, ಎಲ್ಲಿಂದ ತರೋದು ದುಡ್ಡನ್ನ? ಹ್ಞೂ, ಹೌದು ಹೌದು, ಹಾಂ, ಹೌದು
ಎಲ್ಲರೂ ಸಾರಿಗೆ ಉಪಯೋಗಿಸಿ ಸಾರಿಗೆ ಉಪಯೋಗಿಸಿ ಅಂತಾರ.
ಹೌದು. ನಾವು ಮಧ್ಯ
ಪ್ರೈವೇಟ್ ವೆಹಿಕಲ್ ಉಪಯೋಗಿಸ್ಬಿಡಿ, ಪರಿಸರ ಮಾಲಿನ್ಯ ಆಗುತ್ತೆ ಅಂತಾರೆ.
ಹೌದು, ನಾವಲ್ಲಿ ತರೋದು ಒಂದು ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಸಂಬಳ, ಅದ್ರಲ್ಲಿ ರೇಷನ್ ಅಂತ ಅದಂತೆ ಇದಂತೆ ಅಂದ್ಕೊಂಡು ಎಲ್ಲ ಹೋಗುತ್ತೆ.
ಹಾ ಹಾ ಹಾ
ಇವ್ರು ಇಷ್ಟೊಂದು ಬಸ್ ಚಾರ್ಜ್ ಜಾಸ್ತಿ ಮಾಡ್ಕೊಂಡು ಹೋದ್ರೆ ಯಾವ ಥರ ಓಡ್?
ಏನ್ ಕಾರಣ ಇರ್ಬೋದು?
ಹ್ಞೂ, ಕಾರಣ ಏನಿರ್ಬೋದು ಅಂದರೆ ಇವರು ಬೇರೆದಕ್ಕೆ ಹಾಕೊಳ್ಳೋದಕ್ಕೆ, ಇಲ್ಲಿ ತೆಗೆದು ಬೇರೆ ಇನ್ನೊಂದಕ್ಕೆ ಹಾಕೊಳ್ಳೋಕ್ಕೆ ಏನೋ ವ್ಯವಹಾರ ಮಾಡ್ತಾರೆ.
ಅಥವಾ ಫ್ರೀ ಕೊಟ್ಬಿಟ್ಟು ದುಡ್ಡಿಲ್ವೋ ಸರ್ಕಾರದಲ್ಲಿ, ಖಜಾನಲ್ಲಿ ದುಡ್ಡೆಲ್ಲ ಖಾಲಿ ಆಗ್ಬಿಡದೆ.
ದುಡ್ಡು ಇಲ್ವೋ ಏನೋ ಒಟ್ಟಿನಲ್ಲಿ ಲೆಕ್ಕಾಚಾರ ಖಾಲಿ ಆಗಿರ್ಬೋದು.
ಹಾ, ಏನಣ್ಣ?
ನೋಡಿ, congress ಸರ್ಕಾರ ಹೆಂಗಸ್ರಿಗೆ ಮಕ್ಕಳಿಗೆ ಫ್ರೀ ಅನ್ನೋದಲ್ಲ, ವಯಸ್ಸಾದ ವೃದ್ಧಾದವ್ರಿಗೆ ಫ್ರೀ ಬಿಟ್ಟು, ಬಟ್ ಮಕ್ಕಳು ರೈತರ ಕುಟುಂಬದಲ್ಲಿ ಎಷ್ಟೋ ಮಕ್ಕಳು ಡಿಗ್ರಿ ಓದಬೇಕು, ಇಂಜಿನಿಯರ್ ಓದಬೇಕು ಅಂತವ್ರೆ, ಅಂಥವ್ರಿಗೆ ಸಹಾಯ ಮಾಡಿ ಮಾಡಿದರೆ siddaramaiah ಸರ್ ಯುವ ನಿಧಿ ಎಲ್ಲಿ ಸಿಗ್ತಾ ಇದೆ?
ಹಾ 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 ಮಾಡ್ತವ್ರಲ್ಲ, ಯುವ ನಿಧಿ ಕೊಡ್ತವ್ರಲ್ಲ. ಹಾ
ಎಲ್ಲೂ ಸಿಗ್ತಾ ಇಲ್ಲ. ಸುಮ್ಮನೆ ಸುಳ್ಳು ಸರ್ಕಾರ ಇದು Congress.
ಹಾ
ಬಿ ಜೆ ಪಿ ಒಳ್ಳೆ ಸರ್ಕಾರ ನಡೆಸ್ತಾ ಇತ್ತು.
ಹಾ
ಬಿ ಜೆ ಪಿನ ಹಾಳು ಮಾಡಿ ಇವರು ನನ್ನ ಎಲ್ಲ ಫ್ರೀ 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 ಅಂದರು.
ಹಾ ಹಾ
ಮೈಸೂರು ಸಬರ್ ಬಸ್ ಸ್ಟಾಪಲ್ಲಿ ಎಷ್ಟೋ ಹೆಣ್ಮಕ್ಳು ಹುಬ್ಳಿ ಧಾರವಾಡದಿಂದ ಬಂದು ಮಲಗ್ತಾವ್ರೆ, ಅವ್ರಿಗೆ ಏನೂ ಸೌಲಭ್ಯ ಸಿಗ್ತಾ ಇಲ್ಲ.
ಹಾ ಹಾ
ಹೋಯ್ತಾರೆ, ಚಾಮುಂಡಿ ಬಿಸಿ ಬೆಟ್ಟ ನೋಡ್ತಾರೆ, ಅದು ನೋಡ್ತಾರೆ, ಇದು ನೋಡ್ತಾರೆ, ಊಟ ಮಾಡೋಕೆ ದುಡ್ಡಿರಲ್ಲ.
ಹಾ ಹಾ ಈಗ ಹೇಗೆ ಫೈನಲ್ ಏನ್ ಇವಾಗ?
ಏನು ಅಂದ್ರೆ ಇಲ್ಲ siddaramaiah ದುಡ್ಡಿಲ್ಲ, siddaramaiah ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕಷ್ಟೇ.
ದುಡ್ಡಿಲ್ವಾ ಸರ್ಕಾರದಲ್ಲಿ? ದುಡ್ಡಿಲ್ವಾ? ವಾ.